ಹಿಂದಿನ ಬಹಳಷ್ಟು ಸಂಚಿಕೆಗಳಲ್ಲಿ, ಅಂದರೆ ವಿಡಿಯೋ ಮಾಡಿದಾಗ ನಾನು ಬಹಳ ಸ್ಪಷ್ಟವಾಗಿ ಯಂತ್ರಗಳ ಪ್ರಾಧಾನ್ಯತೆ ಹಾಗೂ ಆ ಯಂತ್ರಗಳನ್ನು ಆ ಯಂತ್ರಗಳಿಂದ ನಮಗಾಗುವಂಥ ಲಾಭದ ವಿಚಾರವಾಗಿ ಬಹಳಷ್ಟು ಸ್ಪಷ್ಟವಾಗಿ ವಿಡಿಯೋಗಳನ್ನು ಮಾಡಿದ್ದೇನೆ. ಅದರಲ್ಲಿಯೂ ಸಹ ಬಹಳ ಪ್ರಮುಖವಾಗಿ ಯಂತ್ರಗಳ ರಚನೆ, ನಾವು ಯಂತ್ರಗಳ ರ ಪೂಜೆಯನ್ನು ಮಾಡುವಾಗ ಯಾವ ರೀತಿ ಯಂತ್ರವನ್ನು ಪೂಜೆ ಮಾಡ್ತಾ ಇದ್ದೇವೆ ಅನ್ನುವಂಥದ್ದು ಬಹಳ ಪ್ರಮುಖವಾಗಿ ಗಮನಿಸಬೇಕು. ಒಂದು ಮಿಷನ್ ಪ್ರಿಂಟೆಡ್ ಯಂತ್ರವನ್ನ ನಾವು ಪೂಜೆ ಮಾಡ್ತಾ ಇದ್ದೀವ ಅಥವಾ ಕೈಯಲ್ಲಿ ರಚನೆ ಮಾಡಿದಂತಹ ಯಂತ್ರವನ್ನ ಪೂಜೆ ಮಾಡ್ತಾ ಇದ್ದೀವ, ಬಹಳ ಮುಖ್ಯವಾಗಿ ಗಮನಿಸಬೇಕಾದಂತಹ ವಿಚಾರ. ನಾವೊಂದು ತಗಡಿನಲ್ಲಿ, ಪಂಚಲೋಹದ ಯಾವ್ದಾದ್ರು ಪರವಾಗಿಲ್ಲ, ಒಂದು ತಗಡಿನಲ್ಲಿ ನಾವು ಯಂತ್ರವನ್ನ ರಚನೆ ಮಾಡಿ, ಕೈಯಲ್ಲೇ ಯಂತ್ರವನ್ನ ರಚನೆ ಮಾಡಿ ಅದನ್ನ ನಾವು ಶುದ್ಧೀಕರಿಸಿ ನಾವು ಪೂಜೆಯನ್ನು ಮಾಡಿ ಕೊಡ್ತಕ್ಕಂಥದ್ದು ನಮ್ಮ ಒಂದು ಸಂಸ್ಥೆ, ನಮ್ಮ ಒಂದು ಯಾಗಶಾಲೆಯಿಂದ. ಸೊ ಅದರಿಂದ ಇಲ್ಲಿ ಗಮನಿಸಬೇಕಾಗಿರೋದು ಆ ಯಂತ್ರಗಳ ಪ್ರಭಾವ ಹೆಚ್ಚಾಗ್ತಕ್ಕಂಥದ್ದು ಯಾವಾಗ, ಅದನ್ನ ಸ್ವತಃ ಕೈಯಲ್ಲಿ ರಚನೆ ಮಾಡಿದಾಗ, ಸ್ವತಃ ಕೈಯಲ್ಲಿ ನಾವೇ ಯಂತ್ರಗಳನ್ನ ಆ ತಗಡಿನಲ್ಲಿ ಯಂತ್ರಗಳನ್ನು ಬಿಡಿಸಿ ಅದಕ್ಕೆ ಪೂಜೆ ಮಾಡಿದಾಗ ಅದರ ಪವರ್ ಜಾಸ್ತಿ ಆಗುತ್ತೆ. ಜೊತೆಗೆ ಅದಕ್ಕೊಂದು ದಿಗ್ಬಂಧನವನ್ನು ಸಹ ಮಾಡಿದಾಗ, ಅಂದ್ರೆ ಒಂದು ಪವರ್ ಅನ್ನು ಅದಕ್ಕೆ ಇನ್ಫ್ಯೂಸ್ ಮಾಡೋದು, ಅಂದ್ರೆ ಒಂದು ಆ ಯಂತ್ರಗಳಲ್ಲಿ ಪವರ್ ಕೊಡುವಂಥದ್ದು. ಎರಡನೇದು ಆ ಪವರ್ ಎಲ್ಲೂ ಹೊರಗಡೆ ಹೋಗ್ ಅಂದ್ರೆ ಅದು ಆ ಯಂತ್ರ ಪವರ್ ಕಳ್ಕೊಳ್ಬಾರ್ದು ಅನ್ನೋ ರೀತಿಯಲ್ಲಿ ಲಾಂಗಿಟಿವಿಟಿ, ಒಂದು ದೀರ್ಘಕಾಲಾವಧಿಯಾಗಿ ಆ ಯಂತ್ರದಲ್ಲಿ ಪವರ್ ಹಾಗೇ ಇರ್ಲಿಕ್ಕೋಸ್ಕರವಾಗಿ ಅದಕ್ಕೆ ಮತ್ತೆ ಬಂಧನ ಮಾಡತಕ್ಕಂಥದ್ದು, ಶುದ್ಧಿಯಾಗಿರ್ಲಿ ಎನ್ನುವ ಕಾರಣಕ್ಕೆ. ಸೊ ಇದೊಂದು ವಿಶೇಷವಾದ ವಿಧಾನದಲ್ಲಿ ನಾವು ಯಂತ್ರವನ್ನ ಸಿದ್ಧಪಡಿಸಿಕೊಂಡು ಆರಾಧನೆ ಮಾಡಿದಾಗ ನಮಗೆ ಆ ಪವರ್ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ಸೊ ಯಂತ್ರವನ್ನ ರಚನೆ ಮಾಡೋದು, ಅದರಲ್ಲಿ ಶಕ್ತಿ ತುಂಬೋದು ಹಾಗೂ ಅದ ಆ ಶಕ್ತಿ ಹೊರಗಡೆ ಹೋಗದಂಗೆ ಅದನ್ನು ಮತ್ತೆ ಕಾಪಾಡ್ಕೊಳ್ಳೋದು, ಅಂತಹ ಯಂತ್ರವನ್ನು ಇಟ್ಕೊಂಡು ಪೂಜೆ ಮಾಡಿದಾಗ ನಮಗೆ ಪ್ರಭಾವ ಫಲ ತುಂಬಾ ಚೆನ್ನಾಗಿ ಬರುತ್ತೆ ಅಂತ. ಅದರಲ್ಲಿ ಹಲವಾರು ಯಂತ್ರಗಳು ನಮ್ಮಲ್ಲಿ ವಾಸ್ತು ಯಂತ್ರ, ಮೃತ್ಯುಂಜಯ ಯಂತ್ರ, ಅಷ್ಟದಿಗ್ಬಂಧನ ಯಂತ್ರ, ಜನಾಕರ್ಷಣ ಯಂತ್ರ, ಹೀಗೆ ಹಲವಾರು ಯಂತ್ರಗಳು ನಮ್ಮಲ್ಲಿ ಮಾಡೋದ್ರಲ್ಲಿ ಬಹಳ ಪ್ರಮುಖವಾಗಿ ನಮ್ಮಲ್ಲಿ ಮತ್ಸ್ಯ ಯಂತ್ರವನ್ನ ನಾನು ರಚನೆ ಮಾಡಿ ಕೊಡ್ತಕ್ಕಂಥದ್ದು. ಈ ಮತ್ಸ್ಯ ಯಂತ್ರದ ಬಗ್ಗೆ ನಾನು ಬಹಳಷ್ಟು ಬಾರಿ ಈ ಹಿಂದೆನೂ ಹೇಳಿದ್ದಂಥದ್ದು. ಯಾಕೆ ಅಂತಂದ್ರೆ ಒಂದು ಸಮಸ್ಯೆ, ಈಗ ಉದಾಹರಣೆಗೆ ಮನೆಯಲ್ಲಿ ವಾಸ್ತು ದೋಷ ಇದೆ, ಆ ವಾಸ್ತು ದೋಷದಿಂದಾಗಿ ಬೇರೆ ಬೇರೆ ಸಮಸ್ಯೆ ಆಗ್ತಾ ಇದೆ ಅಂತಂದ್ರೆ ಹಲವಾರು ಸಮಸ್ಯೆಗಳೇನು ಇಲ್ಲ, ಇರೋದೇ ವಾಸ್ತು ದೋಷ ಒಂದೇ ಸಮಸ್ಯೆ ಅಂತ. ಆವಾಗ ನಾವು ಒಂದು ವಾಸ್ತು ಯಂತ್ರವನ್ನ ಬರೆದು ಅದರ ಮನೆಯಲ್ಲಿ ಇಟ್ಕೊಂಡಾಗ ಆ ಮನೆಯ ಪರಿಸರದ ವಾಸ್ತು ದೋಷಗಳು ಪರಿಹಾರ ಆಗ್ಬಿಡುತ್ತೆ. ಬೇರೆ ಏನು ಮಾಡಲ್ಲ ಆ ಯಂತ್ರ, ವಾಸ್ತು ದೋಷವನ್ನು ಮಾತ್ರ ಪರಿಹಾರ ಮಾಡುತ್ತೆ. ಅದರಿಂದ ಆಗ್ತಿರುವ ನೆಗೆಟಿವಿಟಿನ ಬ್ಲಾಕ್ ಮಾಡುತ್ತೆ. ಸೊ ಬರೀ ಪಾಸಿಟಿವ್ ಎನರ್ಜಿ ರಂಗ್ ಮಾಡುತ್ತೆ. ಅದು ಬೇಕಾದ್ರೆ ಯಂತ್ರ, ಅದು ಮನೆ ಇರಬಹುದು, ಆಫೀಸ್ ಇರಬಹುದು, ಕಂಪನಿ, ಇಂಡಸ್ಟ್ರಿ ಇರ್ಬೋದು, ಏನ್ ಬೇಕಾದ್ರೆ ಆಗ್ಬೋದು. ಅಥವಾ ಎಲ್ಲೋ ಒಂದ್ ಕಡೆ ಮಾಟ ಮಂತ್ರದ ಭಯ ಇದೆ, ಸೊ ಅವಾಗೊಂದು ದಿಗ್ಬಂಧನ, ಅಷ್ಟ ದಿಗ್ಬಂಧನ ಯಂತ್ರ ಮಾಡ್ಕೊಡ್ತೀವಿ, ಅದು ಬೇರೆ ಉದ್ದೇಶದಿಂದ ಮಾಡುವಂಥದ್ದು. ಅಥವಾ ಯಾರಿಗೋ ಆರೋಗ್ಯ ಬಾಧೆ ಇದೆ, ಅವರಿಗೆ ಆರೋಗ್ಯ ಬಾಧೆಗೆ ನಾವೇನೋ ಒಂದು ಯಂತ್ರವನ್ನು, ಒಂದು ಮೃತ್ಯುಂಜಯ ಯಂತ್ರವನ್ನು ರಚನೆ ಮಾಡಿ ಕೊಡ್ತೇವೆ. ಸೊ ಅದರ ಸೋಲ್ ಉದ್ದೇಶ ಏನು, ಅದರ ಮೂಲ ಉದ್ದೇಶ ಏನು? ಆರೋಗ್ಯ ಬಾಧೆಯನ್ನು ನಿವಾರಣೆ ಮಾಡಿಕೊಟ್ಟು ದೀರ್ಘಾಯಸ್ಸನ್ನು ಕೊಡ್ತಕ್ಕಂಥದ್ದು. ಸೊ ಅದನ್ನು ಮೂಲ ಉದ್ದೇಶ. ಬಹಳ ಜನಕ್ಕೆ ಏನಾಗುತ್ತೆ, ಮನೇಲಿ ಮಲ್ಕೊಂಡಾಗ ಏನೋ ಕಾಣ್ತಾ ಇದೆ ಕಣ್ಣಿಗೆ, ನನಗೇನೋ ಒಂಥರ ಆಗ್ತಾ ಇದೆ, ಏನೋ ಒಂದು ಭಯ ಆಗ್ತಾ ಇದೆ, ಅಥವಾ ಆರೋಗ್ಯ ಬಾಧೆ, ಕೆಲವರು ಏನೋ ಹೇಳ್ತಾ ಇರ್ತಾರೆ. ಸೊ ಒಂದು ಮೃತ್ಯುಂಜಯ ಯಂತ್ರವನ್ನು ಇದೇ ಥರ ಸಿದ್ಧಪಡಿಸ್ಕೊಂಡು ಅವರ ಒಂದು ಮನೆಯಲ್ಲಿ ಇಟ್ಕೊಂಡು ಪೂಜೆ ಮಾಡಿದಾಗ ಅದು ಆ ಭಯ ನಿವಾರಣೆ ಆಗುತ್ತೆ. ಆದರೆ ಇಲ್ಲಿ ಹಲವಾರು ಸಮಸ್ಯೆಗಳು, ಒಂದೇ ಯಂತ್ರ ಬೇಕು ಪರಿಹಾರ ಸ್ವರೂಪ ಅಂದಾಗ ನಮಗೆ ಬರ್ತಕ್ಕಂಥದ್ದೇ ಮತ್ಸ್ಯ ಯಂತ್ರ. ಈ ಮತ್ಸ್ಯ ಯಂತ್ರವನ್ನ ನೋಡಿ, ದಶಾವತಾರಗಳಲ್ಲಿ ಮೊಟ್ಟ ಮೊದಲನೆಯದು ಮತ್ಸ್ಯ ಮತ್ಸ್ಯಾವತಾರ. ಅಂತಹ ಮತ್ಸ್ಯಾವತಾರ ಮಹಾವಿಷ್ಣುವಿನ ಅವತಾರ ಮತ್ಸ್ಯಾವತಾರ ಆಗಿದ್ದೇ ವೇದಗಳ ಸಂರಕ್ಷಣೆಗಾಗಿ, ಮನುಕುಲದ ಸಂರಕ್ಷಣೆಗಾಗಿ, ಸರ್ವತೋಮುಖವಾದ ಅಭಿವೃದ್ಧಿಗಾಗಿ. ಅದರಿಂದ ಈ ಮತ್ಸ್ಯಯಂತ್ರವೂ ಅಷ್ಟೇ ಸರ್ವತೋಮುಖವಾದ ಅಭಿವೃದ್ಧಿ ಹಾಗೂ ಮುಳುಗುತ್ತಾ ಇರುವಂಥವನ್ನ ಎತ್ತುವಂತಹ ಒಂದು ಕಾರ್ಯ ಮತ್ಸ್ಯಯಂತ್ರ ಮಾಡುತ್ತೆ. ನೆನಪಿಟ್ಕೊಳ್ಳಿ, ಬಹಳಷ್ಟು ಜನಕ್ಕೆ ಮತ್ಸ್ಯಯಂತ್ರದಿಂದ ನಮಗೇನ್ ಸಿಗುತ್ತೆ ಗುರುಗಳೇ ಅಂತ ಬಹಳಷ್ಟು ಜನ ಕೇಳ್ತಾರೆ. ಮುಳುಗುತ್ತಾ ಇರುವಂತಹ ದೋಣಿಗೆ ಒಂದು ಆಸರೆ ಬೇಕಲ್ಲ, ಏನೋ ಮುಳುಗ್ತಾ ಇರೋನಿಗೆ ಒಂದು ಹುಲ್ಕಡ್ಡಿ ಆಸರೆ ಅನ್ನೋ ಹತ್ರ ಒಂದು ಪುಷ್, ಒಂದು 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 ಎತ್ತುವಂತಹ ಒಂದು ಸಹಾಯ ಬೇಕಾಗತ್ತೆ. ಅವರು ಸಾಲದಲ್ಲಿ ಮುಳುಗೋಗಿರ್ತಾರೆ, ಕೆಲವರು ಆರೋಗ್ಯ ಬಾಧೆಯಿಂದ ಮುಳುಗೋಗಿರ್ತಾರೆ, ಕೆಲವರು ಆ ಆರ್ಥಿಕ ಬಾಧೆಗಳಿಂದ ಮುಳುಗೋಗಿರ್ತಾರೆ, ಕೆಲವರು ಬಿಸ್ನೆಸ್ ಅಲ್ಲಿ ಬರೀ ನಷ್ಟ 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 ಅಂತ ನಷ್ಟಗಳಲ್ಲಿ ಮುಳುಗೋಗಿರ್ತಾರೆ. ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಮುಳುಗೋಗಿರ್ತಾರೆ. ಕೆಲವರು ಅವರವರ ಕೆರೀರ್ಗಳಲ್ಲಿ ಮುಳುಗೋಗಿರ್ತಾರೆ. ಅಂದ್ರೆ ಒಳ್ಳೆ ಕೆರೀರ್ ಇತ್ತು ನಂದು, ಇವಾಗ ಮುಳುಗೋ ನನಗೆ ನನ್ನ ಕೆರೀರೇ ಹಾಳಾಗೋಗ್ತಾ ಇದೆ ಅಂತ. ಈ ಫಿಲ್ಮ್ ಫೀಲ್ಡ್ ಕೆರೀರ್ ಇರ್ಬೋದು, ಪೊಲಿಟಿಕಲ್ ಕೆರಿಯರ್ ಇರ್ಬೋದು, ಅಥವಾ ಈ ತರ ಒಂದಿಷ್ಟು ಕೆರೀರ್ ಬಿಲ್ಡ್ ಮಾಡ್ಕೊಂಡಿರ್ತಾರೆ ಪಾಪ, ಅದರಲ್ಲೇ ಮುಳುಗೋಗ್ತಾ ಅಂದ್ರೆ ಮುಗೀತಾ ಇದೆ ಅನ್ನುವಂಥದ್ದು. ಸೊ ಇನ್ನೇನು ಮುಗಿದೋಯ್ತು ಅನ್ಬೇಕಾದ್ರೆ ನಿಮ್ಮನ್ನು ಮತ್ತೆ ಎತ್ತಬೇಕಲ್ಲ. ಮತ್ಸ್ಯಾವತಾರದಲ್ಲಿ ಮಹಾವಿಷ್ಣು ಮುಳುಗೋಗ್ತಾ ಇರುವಂಥದ್ದನ್ನು ಎತ್ತಿ ಕೊಟ್ಟಿದ್ದಾನೆ ನಮಗೆ ವೇದಗಳನ್ನ. ಅದೇ ರೀತಿ ಆ ಮತ್ಸ್ಯಾವತಾರದ ಮತ್ಸ್ಯ ಯಂತ್ರವನ್ನ ನಾವು ಆರಾಧನೆ ಮಾಡಿದಾಗ ಮುಳುಗೋಗ್ತಿರುವ ನಮ್ಮ ಜೀವನವನ್ನ ಎತ್ತು ಕೊಡ್ತಕ್ಕಂಥದ್ದು ಮತ್ಸ್ಯ ಒಂದು ಯಂತ್ರ. ಸೊ ನಾನು ಬಹಳಷ್ಟು ಸಲ ಹೇಳ್ತೇನೆ, ಮತ್ಸ್ಯ ಯಂತ್ರ ಯಾರಿಡಬೇಕು? ಹಲವಾರು ಸಮಸ್ಯೆಗಳು ಒಂದು ಪರಿಹಾರ ಬೇಕು ಅನ್ನೋರು ಮತ್ಸ್ಯ ಇಟ್ಕೋಬಹುದು. ಯಾಕೆ ಅಂತಂದ್ರೆ ಮತ್ಸ್ಯ ಯಂತ್ರ ನಿಮ್ಮ ಆರ್ಥಿಕ ಬಾಧೆಗಳನ್ನು ಪರಿಹಾರ ಮಾಡುತ್ತೆ, ಆರೋಗ್ಯ ಬಾಧೆಗಳನ್ನು ಪರಿಹಾರ ಮಾಡುತ್ತೆ, ಆ ಒಂದು ನೆಗೆಟಿವ್ ಎನರ್ಜಿ ತೆಗೆಯುತ್ತೆ, ವಾಸ್ತು ದೋಷಗಳನ್ನು ಪರಿಹಾರ ಮಾಡುತ್ತೆ. ಸೊ ಹಲವಾರು ಸಮಸ್ಯೆಗಳಿಗೆ ಒಂದು ಉದ್ಭುತವಾದಂತಹ ಪರಿಹಾರ ಬೇಕು ಅಂತ. ಯಾಕೆಂದ್ರೆ ನಮ್ಮಲ್ಲಿ ಯಂತ್ರಗಳ ಬಗ್ಗೆ ನಾನು ಬಹಳಷ್ಟು ಸಲ ಹೇಳ್ಬೇಕಾರೆ ಈ ಯಂತ್ರಗಳ ಬಗ್ಗೆ ಪರ್ಟಿಕ್ಯುಲರಿಟಿ ಇರುತ್ತೆ ಕೆಲವರಿಗೆ. ಗುರುಗಳೇ, ನನಗೆ ಇಂಥದ್ದೇ ಸಮಸ್ಯೆ ಇದೆ, ನನಗೆ ಇಂಥದ್ದೇ ಯಂತ್ರ ಬೇಕು, ಎಲ್ಲ ಕರೆಕ್ಟ್ ಆಗಿದ್ರೆ ನಂಗೆ ಆರೋಗ್ಯ ಬಾಧೆ ಒಂದೇನೆ, ನಂಗೊಂದು ಮೃತ್ಯುಂಜಯ ಯಂತ್ರ ಕೊಟ್ಬಿಡಿ ಸಾಕು, ಮತ್ತೆ ಇನ್ನೆಂಥದ್ದು ಬೇಡ ಅಂತ. ಇನ್ ಕೆಲವರು ಮತ್ತೆಲ್ಲ ಸರಿ ನನಗೆ ಒಂದು ವಾಸ್ತು ಯಂತ್ರ ಬೇಕು ಅಂತ ಕೇಳ್ತಾರೆ. ಇನ್ ಕೆಲವರು ಒಬ್ಬರು ಒಂದೊಂದು ಅವರವರ ಸು ಕೆಲವರು ಕೇಳ್ತಾರೆ, ಗುರುಗಳೇ ನಂಗೆ ಬೇರೆ ಬೇರೆ ಸಮಸ್ಯೆ ಇದೆ, ಮದುವೆ ಆಗ್ತಾ ಇಲ್ಲ, ಮನೆಯಲ್ಲಿ ಒಂದು ಶುಭ ಕಾರ್ಯ ಆಗ್ತಾ ಇಲ್ಲ, ಒಂದು ಏಳಿಗೆ ಇಲ್ಲ, ಆಮೇಲೆ ದುಡ್ಡಿನ ವಿಚಾರದಲ್ಲಿ ಏಳಿಗೆ ಇಲ್ಲ, ಕೆಲಸದ ವಿಚಾರದಲ್ಲಿ, ಜೀವನದಲ್ಲಿ ಏಳಿಗೆನೇ ಇಲ್ಲದೆ ಬಹಳ ದುಃಖ, ಬಹಳ ಕಷ್ಟ, ಬಹಳ ನೋವುಗಳನ್ನು ಅನುಭವಿಸ್ತಾ ಇದ್ದೇನೆ ಅಂತ ಹೇಳ್ತಾರೆ. ಸೊ ಇಲ್ಲಿ ನಿಮಗೆ ಕೊಡುವ ಅದ್ಭುತವಾದಂತಹ ಪರಿಹಾರ ಅಂತಂದ್ರೆ ಮತ್ಸ್ಯಯಂತ್ರ ಪರಿಹಾರ. ಯಾಕೆಂದ್ರೆ ಜೀವನದಲ್ಲಿ ಒಂದು ಏಳಿಗೆ ಬೇಕು ಅಂತಂದಾಗ ಮತ್ಸ್ಯಯಂತ್ರವನ್ನ ನೀವು ಇಟ್ಕೋಬಹುದು. ಜಸ್ಟ್ ನೀವು ನಮ್ಮ ಸ್ಕ್ರೀನ್ ಮೇಲೆ ಕಾಣಿಸುವಂತ ನಂಬರ್ಗೆ ಮತ್ಸ್ಯಯಂತ್ರ ಬೇಕು ನಮಗೆ ಅಂತ ಹೇಳಿ ಒಂದು ವಿಷಯ ತಿಳಿಸಿದ್ರೆ ಸಾಕು. ಮತ್ಸ್ಯಯಂತ್ರ ನಮಗೆ ಬೇಕು ಅಂತ ಒಂದು ವಾಟ್ಸಪ್ ಮಾಡಬೇಕು. ನೀವು ಕಾಲ್ ಮಾಡಿದ್ರು ಓಕೆ, ಬಟ್ ಕಾಲ್ ಮಾಡೋದಕ್ಕಿಂತ ವಾಟ್ಸಪ್ ಮಾಡಿದ್ರೆ ನಮ್ಮಲ್ಲೊಂದು ರೆಕಾರ್ಡ್ ಬರ್ತದೆ ನಿಮ್ದು. ಅಂದ್ರೆ ನೀವು ನಂಗೆ ಯಂತ್ರ ಬೇಕಾಗಿದೆ, ನಿಮ್ಮ ನಿಮ್ಗೆ ಯಂತ್ರ ಬೇಕಾಗಿದೆ ಅಂತ ನಾವು ನಿಮ್ಗೆ ಅವಾಗ ನಮ್ಮ ಕಡೆಯಿಂದ ಏನಿದೆ ಮೆಸೇಜ್ ಕಳಿಸ್ಬೋದು, ನೋಡಿ ಈ ಯಂತ್ರ ಹಿಂಗಿದೆ, ನೀವು ಈ ತರ ಮಾಡ್ರಿ. ಯಾಕೆಂದ್ರೆ ನಾವು ಇದನ್ನ ಒಂಬತ್ತು ದಿನಗಳ ಕಾಲ ಪೂಜೆ ಮಾಡ್ತಕ್ಕಂಥ ಯಂತ್ರ, ನೆನ್ಪಿಟ್ಕೊಳ್ಳಿ. ಈ ಒಂದು ಮತ್ಸ್ಯ ಯಂತ್ರದ ವಿಶೇಷತೆಗಳು ನಾನು ಸ್ಟಾರ್ಟಿಂಗ್ ಅಲ್ಲಿ ಹೇಳಿದ್ದೀನಿ. ಒಂದು ಕೈಯಲ್ಲಿ ಬರೆಯುವಂತಹ ಯಂತ್ರ, ಎರಡನೇದು ಒಂಬತ್ತು ದಿನಗಳ ಕಾಲ ಇದಕ್ಕೆ ನಿರಂತರ ಪೂಜೆ ಆಗತ್ತೆ. ನಾವು ಅದಕ್ಕೋಸ್ಕರನೇ ಒಂದು ಪುರೋಹಿತರ ಸೆಟ್ ರೆಡಿ ಮಾಡಿ ಪ್ರತಿ ದಿನ ಪೂಜೆ ಆಗ್ಬೇಕು ಅಂತ. ಸೊ ಅದಕ್ಕೆಲ್ಲ ವ್ಯವಸ್ಥೆ ಮಾಡಿಬಿಟ್ಟಿದ್ದೇನೆ ನಾನು. ಪ್ರತಿ ದಿನ ಕೈಯಲ್ಲಿ ಯಂತ್ರ ಬರೆದು ಅದನ್ನ ದಿಗ್ಬಂಧನ ಮಾಡಿ ಶುದ್ಧಿಗೋಸ್ಕರ ಒಂದು ಅರಿಶಿನದ ಕೊಂಬು ಇತ್ಯಾದಿಗಳನ್ನ ಕಟ್ಟಿ ಆ ಪವರ್ ಶು ಏನೋ ಪಾಸಿಟಿವ್ ಪವರ್ ಎಲ್ಲೂ ಹೋಗದಂಗೆ. ಸೊ ಅದನ್ನು ಮತ್ತೆ ಒಂಬತ್ತು ದಿನಗಳ ಕಾಲ ನಿರಂತರವಾಗಿ ಪೂಜೆ ಮಾಡಿ ಪುರುಷ ಸೂಕ್ತ ಇತ್ಯಾದಿ ಬೇರೆ ಬೇರೆ ಮಂತ್ರಗಳಿಂದ ನಿರಂತರ ಪೂಜೆ ಆಗ್ತದೆ. ಒಂಬತ್ತು ದಿನಗಳ ಕಾಲ ಪೂಜೆ ಆಗ್ತದೆ. ಸೊ ಪೂಜೆ ಆದಾಗ ಎನರ್ಜೈಸ್ ಆಗುತ್ತೆ ಅದು. ಸೊ ಎನರ್ಜೈಸ್ ಆದಾಗ ಎವ್ರಿ ಡೇ ಒಂಬತ್ತು ದಿನಗಳ ಕಾಲ ಪೂಜೆ ಮಾಡಿದ್ಮೇಲೆ ನಾವಿದನ್ನ ಬಬಲ್ ರ್ಯಾಪ್ ಮಾಡಿ ನೀಟಾಗಿ ನಿಮಗೆ ಒಂದು ಏನು ರಿಜಿಸ್ಟರ್ಡ್ ಪಾರ್ಸಲ್ ಅಂತ ಬರುತ್ತೆ ಪೋಸ್ಟಲ್ಲಿ, ಇಂಡಿಯನ್ ಪೋಸ್ಟಲ್ಲಿ. ಸೊ ಅದ್ರ ಮೂಲಕ ನಿಮಗೆ ಕಳಿಸ್ಕೊಡ್ತಾರೆ. ಟೋಟಲ್ ಆಗಿ ನಮಗೊಂದು ಹದಿನೈದು ದಿವಸ ಟೈಮ್ ಬೇಕಾಗತ್ತೆ. ಇದೊಂಥರ ಪ್ರೀ ಥರ ಏನೋ ಯಾವುದೋ ಒಂದು ಹಿಂಗೆ ನೋಡಿದ್ವಿ ಇಷ್ಟ ಆಯ್ತು ದುಡ್ಡು ಹಾಕಿ ಕಳಿಸ್ಬಿಟ್ರು ಅಂತಲ್ಲ. ನಿಮಗೆ ಕೆಲಸ ಮಾಡ್ಬೇಕು ತಾನೆ. ಯಂತ್ರ ಅನ್ನತಕ್ಕಂಥದ್ದು ನಿಮಗೆ ಕೆಲಸ ಮಾಡಬೇಕು, ರಿಸಲ್ಟ್ಸ್ ಬರಬೇಕು, ಪಾಸಿಟಿವ್ ರಿಸಲ್ಟ್ಸ್ ಬರಬೇಕು, ನೀವು ಅನ್ಕೊಂಡ್ ರಿಸಲ್ಟ್ಸ್ ಬರಬೇಕು ಅಂದಾಗ ಅದಕ್ಕೆ ಶ್ರಮ ಹಿಡಿಯುತ್ತೆ, ಅದಕ್ಕೆ ಸಮಯ ಬೇಕಾಗತ್ತೆ. ಸುಮ್ಮನೆ ಒಂದು ಗೀಚಿದ್ದ ಒಂದು ಗೀ ಚಿತ್ರ ಗೀಚೋದಕ್ಕೂ ಟೈಮ್ ತಗೊಂಡು ನಿಧಾನಕ್ಕೆ ನೀಟಾಗಿ ಒಂದು ಚಿತ್ರ ಬಿಡಿಸೋದಕ್ಕೂ ವ್ಯತ್ಯಾಸ ಇರುತ್ತಲ್ವಾ.
ಬಿಲ್ಡಿಂಗ್ ಚೆನ್ನಾಗಿ ಬರ್, ನೀವು ಯಾವ್ದಾದ್ರು ಒಂದು ಮೇಸ್ತ್ರಿ ಮನೆ ಕಟ್ಬೇಕಾರೆ ಏ ಒಂದು ಮೂರು ತಿಂಗಳೆಲ್ಲ ಮನೆ ಕಟ್ಬಿಡ್ಬೇಕು ಅಂತಂದ್ರೆ ಅವ್ನ ಮೇಸ್ತ್ರಿ ನಿಮ್ಮ ಮನೆ ಗಟ್ಟಿ ಬರೋದು ಬೇಡವಾ ಅಂತ ಕೇಳ್ತಾನೆ. ಗಟ್ಟಿಯಾಗಿ ದೀರ್ಘಕಾಲಿಕ ಬರ್ಬೇಕು ತಾನೆ. ಸುಮ್ಮನೆ ನನ್ ಕೊಟ್ ನನ್ಗೆ ಗೊತ್ತು ಮನೆ ಕಟ್ಟ ನಾನು ಕಟ್ತೀನಿ, ಒಂದು ಆರು ಎಂಟು ತಿಂಗಳ ಒಂದು ವರ್ಷ ಆಗುತ್ತೆ, ಅರ್ಜೆಂಟ್ ಮಾಡಬೇಡಿ ಅಂತ ಹೇಳ್ತಾನೆ. ಅಂದ್ರೆ ನಿಜವಾದ ಇದಾದ್ರೆ ಹಂಗೆ ಹೇಳ್ತಾರೆ. ಯಾಕೆ ಅಂದ್ರೆ ಅರ್ಜೆಂಟ್ ಮಾಡಿ ಪಾಯಕ್ಕೆ ಒಂದು ಮೂರು ತಿಂಗಳು ಬೇಕು ಒಂದು ಗಟ್ಟಿ ಆಗ್ಲಿಕ್ಕೆ ಅಂತ ಹೇಳ್ತಾರೆ. ಸೊ ಅದೇ ತರ ನಿಮಗೆ ಅಂದ್ರೆ ಅದು ಉತ್ತಮವಾದಂಥ ಮೇಸ್ತ್ರಿ ಅವನು ಅಂತ, ಅದು ಉತ್ತಮವಾದ ಇಂಜಿನಿಯರ್ ಅವರು ಅಂತ. ಯಾಕೆ ಅಂದ್ರೆ ಆ ಮನೆಯನ್ನ ಕಟ್ಟೋದ್ರ ಬಗ್ಗೆ ಎಲ್ಲ ಗೊತ್ತಿದೆ ಅವನಿಗೆ, ಮಾಡ್ತಾರೆ ಅಂತ ಅರ್ಥ. ಅರ್ಥ ಆಯ್ತಲ್ವಾ? ಸೊ ಯಾರು ನಮ್ಗೆ ಆರು ತಿಂಗಳಲ್ಲಿ ಮನೆ ಕಟ್ಬಿಟ್ಟು ಏ ಮೂರೇ ತಿಂಗಳಲ್ಲಿ ಮನೆ ಕಟ್ಬಿಡ್ತೀನಿ ಏನ್ ಟೆನ್ಷನ್ ಮಾಡೋಣ, ಆ ಮನೆ ನೋಡ್ತೀವಲ್ಲ ಬಿದೋಗ್ಬಿಡ್ತವೆ ಅಂತ ಬಿಲ್ಡಿಂಗ್ಗಳು. ಸೊ ಆ ಥರ ನಮಗೆ ನೀವು ಅರ್ಜೆಂಟ್ ರಿಸಲ್ಟ್ಸ್ನ ಬೇಕು ಅನ್ನೋ, ಅಂದ್ರೆ ಅರ್ಜೆಂಟ್ ಯಂತ್ರಗಳು ಬೇಕು ಅನ್ನೋ ರೀತಿಯಲ್ಲಿ ಏನೋ ಒಂದು ಮಿಷನ್ ಪ್ರಿಂಟೆಡ್ ಯಂತ್ರಗಳನ್ನ ತಗೊಂಡೋಗಿ ಪೂಜೆ ಮಾಡಿ ಮಾಡೋದ್ರಿಂದ ಅಷ್ಟು ಅಂದ್ರೆ ಫಲ ಬರಲ್ಲ ಅಂತ ನಾನು ಹೇಳಲ್ಲ, ಬಟ್ ನೀವು ಅನ್ಕೊಂಡ ಲೆವೆಲ್ಗೆ ಇರಲ್ಲ ಅದು ಅನ್ನುವಂಥ ನನ್ನ ಅನಿಸಿಕೆ ನನ್ನ ಅನಿಸಿಕೆ. ಸೊ ಅದರಿಂದ ನಾನು ಇವತ್ತಲ್ಲ, ಸುಮಾರು ಈಗೊಂದು ಎರಡು ಸಾವಿರದನೇ ಇಸ್ವಿ ಅಂದ್ರೆ ಇಪ್ಪತ್ನಾಲ್ಕು ವರ್ಷ ಆಗೋಯ್ತು ನಾವು ಈ ಪೌರೋಹಿತ್ಯದ ಫೀಲ್ಡಿಗೆ ಬಂದು, ಪೌರೋಹಿತ್ಯ, ಪೂಜೆ, ಹೋಮ, ಹವನ ಇತ್ಯಾದಿಗಳು ಮಾಡ್ಲಿಕ್ಕೆ ಶುರು ಮಾಡಿ. ಸೊ ಯಂತ್ರಗಳನ್ನ ನಾನು ರಚನೆ ಮಾಡ್ಲಿಕ್ಕೆ ಶುರು ಮಾಡಿ ಒಂದು ಹದಿನೈದು ವರ್ಷದ ಮೇಲೆ ಆಗೋಯ್ತು. ಸೊ ಅದರಿಂದ ಯಂತ್ರಗಳನ್ನ ಬರೆದು ಅದನ್ನ ಏನೋ ದಿಗ್ಬಂಧನ ಮಾಡಿ ಪೂಜೆ ಮಾಡಿ ಕೊಡೋದ್ರಲ್ಲಿ ಏನೋ ಹದಿನೈದು ಇಪ್ಪತ್ತು ವರ್ಷಗಳ ಒಂದು ಏನೋ ಒಂದು ಪಿ ಎಚ್ ಡಿ ಆಗ್ಬಿಟ್ಟಿದೆ ನಮಗೆ ಯಂತ್ರಗಳ ವಿಚಾರದಲ್ಲಿ. ಸೊ ಯಂತ್ರಗಳ ವಿಚಾರದಲ್ಲಿ ಎಲ್ಲಿ ಎಡವುತ್ತಾರೆ, ಯಂತ್ರಗಳ ವಿಚಾರದಲ್ಲಿ ಎಲ್ಲಿ ಸಮಸ್ಯೆ ಮಾಡ್ಕೊಳ್ತಾರೆ ಅಂತ ಒಂದು, ಅದರಿಂದ ಅದನ್ನೆಲ್ಲ ಅವಾಯ್ಡ್ ಮಾಡಿ ನಾನು ಇದರಲ್ಲಿ ಯಾವುದೇ ಒಂದು ಎಂಥದ್ದು ಒಂದು ದುಡ್ಡಿನ ಅಂತ ಒಂದು ಇದರಲ್ಲಿ ಪ್ರಕಾರ ಅಲ್ಲ. ನೋಡಿ, ಒಂದು ಯಂತ್ರವನ್ನ ತಗೊಂಡು ಇದನ್ನ ಈ ಯಂತ್ರವನ್ನ ನಾನು ಕೈಯಲ್ಲಿ ಬರೆದು ಫ್ರೇಮ್ ಹಾಕಿ ಪೂಜೆ ಮಾಡಿ ಇದನ್ನ ಒಂಬತ್ತು ದಿನಗಳ ಕಾಲ ಪ್ರತಿ ದಿವಸ ಪೂಜೆ ಮಾಡಿ ಅದರ ನಂತರ ನಿಮಗೆ ರಿಜಿಸ್ಟರ್ ಪಾರ್ಸಲ್ ಕಳಿಸಿ, ಇದು ಎಲ್ಲವೂ ಸಹ ನಮ್ಮ ಒಂದೇ ಒಂದು ತ್ರಿಬಲ್ ನೈನ್ ಏನ್ ಸ ದುಡ್ಡಿದೆ ಅದರಲ್ಲಿ ಎಲ್ಲವೂ ಕವರ್ ಆಯಿತು. ಒಂಬತ್ತು ದಿನಗಳ ಕಾಲ ಪೂಜೆ, ಆಮೇಲೆ ಈ ಯಂತ್ರ ರಚನೆ, ನಿಮಗೆ ಕಳಿಸುವ ಪೋಸ್ಟಲ್ ಚಾರ್ಜು ಎಲ್ಲವೂ ಸಹ ಇದರಲ್ಲೇ ಕವರ್ ಆಗಿಬಿಡುತ್ತೆ. ಸೊ ಅದರಿಂದ ಇಂತಹ ಒಂದು ಅದ್ಭುತವಾದಂತಹ ಯಂತ್ರವನ್ನ ನೀವು ಪ್ರತಿಯೊಬ್ಬರೂ ಆರ್ಡರ್ ಮಾಡಿ ಇಟ್ಕೊಳ್ಳಿ. ಮತ್ಸ್ಯ ಯಂತ್ರ ಬೇಕು ಅಂತ. ಮತ್ಸ್ಯ ಯಂತ್ರ ನಿಮ್ಮ ಹಲವಾರು ಸಮಸ್ಯೆಗಳಿಗೆ ಒಂದು ಉತ್ತರ ಅಥವಾ ಒಂದು ಪರಿಹಾರ ಅನ್ನೋ ಥರ. ಈ ಮತ್ಸ್ಯ ಯಂತ್ರವನ್ನು ನಿಮ್ಮ ಮನೆಯಲ್ಲಿ ಇಟ್ಕೊಂಡು ಕೆ ಬಹಳ ಜನ ಕೇಳ್ತಾರೆ ಇದನ್ನ ಸಿಕ್ಕಿದ ಮೇಲೆ ಇದೆಲ್ಲ ಬಿಚ್ಬಿಡ್ಬೋದು, ಇದೆಲ್ಲ ಕಟ್ಟಿರೋದು ಅಂತ. ಇಲ್ಲ ಇಲ್ಲ, ಇದನ್ನ ಹಂಗೆ ಇಡಿ ಅಂತ ಹೇಳ್ತೇನೆ. ಅಂದ್ರೆ ಶುದ್ಧವಾಗಿರ್ಲಿಕ್ಕೋಸ್ಕರ. ಇವು ಮನೆಯಲ್ಲಿ ಆ ಸ್ವಲ್ಪ ಶುದ್ಧತೆಗಳನ್ನ ಮೇಂಟೈನ್ ಮಾಡಲ್ಲ ಕೆಲವರು. ಈಗ ಮನೆಯಲ್ಲಿ ನಾನ್ ವೆಜ್ ಕೆಲವರು ಹೇಳ್ತಾರೆ, ಗುರುಗಳೇ ನಾವು ಮನೆಯಲ್ಲಿ ನಾನ್ ವೆಜ್ ಮಾಡ್ತೀವಿ, ತೊಂದರೆ ಇಲ್ವಾ? ಏನು ತೊಂದರೆ, ನಾವು ಇದಕ್ಕೆ ಏನ್ ಬೇಕೋ ಅದು ಶುದ್ಧಿ ಇಟ್ಬಿಟ್ಟಿದ್ದೀವಿ. ಮನೆಯಲ್ಲಿ ಪೀರಿಯಡ್ಸ್ ಆಗ್ತಾರೆ, ಹೆಣ್ಣು ಮಕ್ಕಳು ಓಡಾಡ್ತಿರ್ತಾರೆ, ತೊಂದರೆ ಇಲ್ವಾ? ಏನು ಇದು ಇದು ಸಪ್ರೇಟ್. ಅದಕ್ಕೇನೆ ಇಲ್ಲಿ ಹಿಂದ್ಗಡೆ ನಿಮಗೆ ಇದಕ್ಕೆ ಮೊಳೆ ಹಾಕಿ ಗೋ ಏನು ಗೋಡೆಗೆ ಮೊಳೆ ಇದ್ರೆ ಇದನ್ನ ಮೊಳೆಗೆ ನೇತಾಕಿಡುವಷ್ಟು ಕೂಡ ಅವಕಾಶವನ್ನು ಮಾಡಿಟ್ಬಿಟ್ಟಿದ್ದೀನಿ ನಾನು. ಸೊ ಇದನ್ನ ಯಾರು ಮುಟ್ಟುವ ಅವಶ್ಯಕತೆನೂ ಇಲ್ದೇ ಇರೋಂಗೆ ಮಾಡಿಟ್ಬಿಟ್ಟು ಅದಕ್ಕೆ ಏನ್ ಬೇಕೋ ಅದ್ರ ಪೂಜೆನೂ ನಾವೇ ಮಾಡಿ ಎಲ್ಲ ನಾವೇ ಮಾಡಿಕೊಡ್ತಾ ಇದ್ದೇವೆ. ಸೊ ಈ ಯಂತ್ರವನ್ನು ಹೆಂಗೆ ರಚನೆ ಮಾಡಬೇಕು, ಆ ಏನೋ ಆ ಕೋಣಗಳು ಇದೆಲ್ಲ ಕೈಯಲ್ಲೇ ಬಿಡಿಸಿರ್ತ ಕೈಯಲ್ಲೇ ಬರೆದಿರ್ತಕ್ಕಂಥ ಮತ್ಸ್ಯಯಂತ್ರ ಇದು. ಅದರಲ್ಲಿ ಟ ಇದೆಲ್ಲ ಹಾಕ್ಬಿಟ್ಟು ನಿಮ್ಮ ನಿಮ್ಮ ಹೆಸರು, ನೀವೇನು ಸಂಕಲ್ಪ ಕೊಡ್ತಿರಲ್ಲ ಅದರ ನಿಮ್ಮ ಹೆಸರು ಇತ್ಯಾದಿಗಳನ್ನ ಹಿಂದ್ಗಡೆ ನೀಟಾಗಿ ಬರೆದು ನಿಮ್ಮ ಪ್ರತಿದಿನ ಸಂಕಲ್ಪ ಆಗ್ಬೇಕಾದ್ರೆ ಆ ಯಂತ್ರವನ್ನು ಹಿಂಗೆ ತಿರುಗಿಸ್ಕೊಂಡು ನಿಮ್ಮ ಹೆಸರು ಸಂಕಲ್ಪ ಮಾಡಿಕೊಂಡು ಅದ್ರ ಮೇಲೆ ಪೂಜೆ ಮಾಡ್ತಕ್ಕಂಥದ್ದು. ನಾವು ಲಿಸ್ಟು ಕೊಟ್ಬಿಟ್ಟಿರ್ತೀವಿ. ಸೊ ಆ ಲಿಸ್ಟ್ ಪ್ರಕಾರವಾಗಿ ಸಂಕಲ್ಪ ಆಗುತ್ತೆ, ಪೂಜೆ ಆಗುತ್ತೆ. ಒಂಬತ್ತು ದಿನಗಳ ಕಾಲ ನಿರಂತರವಾಗಿ ಪೂಜೆ ಆಗುತ್ತೆ, ಎವ್ರಿ ಡೇ ನಿಮ್ಮ ಮತ್ಸ್ಯ ಯಂತ್ರ. ಸೊ ಅದರಿಂದ ನೀವು ನೋಡಿ, ನಿಮ್ಗೆ ನೀವು ಎಂಥದ್ದು ಯಾರೇ ಆಗಲಿ ನಿಮಗೆ ಒಂದು ಈಗಿನ ಕಾಲಮಾನದಲ್ಲಿ ಒಂದು ಕೈಯಲ್ಲಿ ಯಂತ್ರ ಬರೆದು ಫ್ರೇಮ್ ಹಾಕಿ ಇದನ್ನ ಕಟ್ಟಿ ಒಂಬತ್ತು ದಿನ ಪ್ರತಿ ದಿವಸ ಪೂಜೆ ಮಾಡಿ ನಮಗೆ ಕೊಡಿ ಅಂದರೆ ಅವರು ನಿಮಗೆ ಹೇಳುವಂತಹ ದರವನ್ನು ನೀವು ಕೇಳ್ಕೊಳ್ಳಿ, ಎಷ್ಟು ಚಾರ್ಜ್ ಮಾಡ್ತಾರೆ ಅಂಥೇಳಿ. ನಾವು ಬಹಳ ಏನು ಒಂದು ಶ್ರದ್ಧಾಭಕ್ತಿಯಿಂದ ಉತ್ತಮವಾದದ್ದನ್ನೇ ಕೊಡಬೇಕು, ಇದರಲ್ಲಿ ಯಾವುದೇ ಬೇರೆ ಇದಿರಬಾರ್ದು, ಉತ್ತಮವಾಗಿಯೇ ಕೊಡಬೇಕು ನಿಮಗೆ ಅನ್ನುವ ಉದ್ದೇಶವನ್ನು ಇಟ್ಕೊಂಡು ಆ ಸದುದ್ದೇಶದಿಂದ ನಾವು ಯಂತ್ರವನ್ನು ರಚನೆ ಮಾಡಿ ಅದನ್ನು ದಿಗ್ಬಂಧನ ಮಾಡಿ ಒಂಬತ್ತು ದಿನಗಳ ಕಾಲ ಪೂಜೆ ಮಾಡಿಸಿ ಆ ಪೂಜೆಯಿಂದ ಅದನ್ನು ಎನರ್ಜೈಸ್ ಮಾಡಿ ನಿಮಗೆ ನಾವು ಕಳಿಸ್ಕೊಡ್ತಕ್ಕಂಥದ್ದು. ಸೊ ಇದು ಅದ್ಭುತವಾದಂತಹ ಪರಿಹಾರವಾಗ್ತದೆ ಪ್ರತಿಯೊಬ್ಬರು. ನೋಡಿ, ಹಲವಾರು ಸಮಸ್ಯೆಗಳು ಒಂದು ಪರಿಹಾರ ಮತ್ಸ್ಯಯಂತ್ರ ಅಂತ ನಾನು ಹೇಳುವಂಥದ್ದು. ಅದಕ್ಕೇನೆ ಆರ್ಥಿಕ ಬಾಧೆ ಇರಬಹುದು, ಆರೋಗ್ಯ ಬಾಧೆ ಇರಬಹುದು, ದೃಷ್ಟಿ ಬಾಧೆ ಇರಬಹುದು, ಮಾಟಮಂತ್ರ ಇರಬಹುದು, ಸಾಲ ಬಾಧೆಗಳಿರಬಹುದು, ಆ ವಿವಾಹ ಸಂತಾನ ದಾಂಪತ್ಯ ಸಮಸ್ಯೆಗಳಿರ್ಬೋದು. ಬಹಳಷ್ಟು ಜನ ಮನೆಯಲ್ಲಿ ಗಂಡ ಹೆಂಡತಿ ಜಗಳ ಆಗತ್ತೆ. ಈ ಗಂಡ ಹೆಂಡತಿ ಜಗಳ ಆದಾಗ ಯಾವ ಯಂತ್ರ ಇಡೋದು ಹುಡುಕ್ತೇವೆ ಅಂದ್ರೆ ವಾಸ್ತು ದೋಷದಿಂದಾಗಿ ಆಗ್ತಾ ಇದೆಯಾ ವಾಸ್ತು ಯಂತ್ರ ಇಡು, ಅಥವಾ ಏನು ಮಾಟಮಂತ್ರದಿಂದ ಆಗ್ತಾ ಇದೆಯಾ ದಿಗ್ಬಂಧನ ಯಂತ್ರವೋ ಸುದರ್ಶನ ಯಂತ್ರವೋ ಇಡು, ಅಥವಾ ಬೇರೆ ಏನಾದ್ರು ಆರೋಗ್ಯ ಬಾಧೆ ಮೃತ್ಯುಂಜಯ ಯಂತ್ರ. ನೋಡಿ, ದಾಂಪತ್ಯ ಕಲಹಗಳಿಗೆ ಒಂದು ಮತ್ಸ್ಯ ಯಂತ್ರವನ್ನ ನಿಮ್ಮ ಮನೆಯಲ್ಲಿ ಸ್ಥಾಪನೆ ಮಾಡ್ಕೊಂಡ್ಬಿಟ್ರಿ ಅಂತಂದ್ರೆ, ನಿಮ್ಮ ಮನೆಯಲ್ಲಿ ಒಂದು ಮತ್ಸ್ಯ ಯಂತ್ರ ಸ್ಥಾಪನೆ ಮಾಡ್ಕೊಂಡ್ರಿ ಅಂದ್ರೆ ಈ ದಾ ಅಲ್ಲಿರುವ ನೆಗೆಟಿವ್ ಎನರ್ಜಿನ ಅದನ್ನ ಅಬ್ಸರ್ವ್ ಮಾಡಿದಾಗ ಮಾ ತೆಗೆದಾಗ ಮತ್ಸ್ಯಯಂತ್ರ ಆ ಗಂಡ ಹೆಂಡತಿ ಜಗಳ ಆಟೋಮೆಟಿಕಲಿ ಕಡಿಮೆ ಆಗತ್ತೆ. ಸೊ ಮನೆಯಲ್ಲಿ ಸ್ವಲ್ಪ ಶಾಂತವಾದ ವಾತಾವರಣ. ಬಹಳಷ್ಟು ಜನ ನನಗೆ ಕರೆ ಮಾಡಿ ಕೇಳ್ತಾರೆ, ಗುರುಗಳ ಮನೆಯಲ್ಲಿ ಒಂದು ನೆಮ್ಮದಿಯ ವಾತಾವರಣ ಇಲ್ಲ ಅಂತ. ಮನೆಯಲ್ಲಿ ಬರೇ ಜಗಳ ಮನಸ್ತಾಪನ, ನೆಮ್ಮದಿಯ ವಾತಾವರಣ ಇಲ್ಲ. ಇನ್ ಕೆಲವರು ಹೇಳ್ತಾರೆ ಮನೆಯಲ್ಲಿ ಒಬ್ಬರಾದ್ಮೇಲೆ ಒಬ್ರು, ಒಬ್ರಿಗಾದ್ಮೇಲೆ ಒಬ್ರಿಗೂ ಆರೋಗ್ಯ ಬಾಧೆ ಆಗ್ತಾ ಇರ್ತದೆ. ಮತ್ತೆ ಕೆಲವರು ಹೇಳ್ತಾರೆ ಮನೆಯಲ್ಲಿ ಏನೋ ಏನೋ ಒಂದು ಹಾಳಾಗ್ತಾ ಇರ್ತದೆ ವಸ್ತು. ಏನ್ ತಂದ್ರು, ಮೊನ್ನೆ ಹೊಸ ಟಿವಿ ತಂದೆ ಹಾಳಾಯ್ತು, ಮೊಬೈಲ್ ತಗೊಬಂದೆ ಹಾಳಾಯ್ತು, ಫ್ರಿಡ್ಜ್ ತಂದೆ ಹಾಳಾಯ್ತು, ವಾಷಿಂಗ್ ಮಷಿನ್ ತಂದೆ ಹಾಳಾಯ್ತು, ಮತ್ತೊಂದಿನ ಅಡುಗೆಗೆ ತಂದೆ ಹಾಳಾಯ್ತು, ಪಾತ್ರೆ ತಂದೆ ಹೊಡೆದ, ದೃಷ್ಟಿನೋ ನೆಗೆಟಿವ್ ಈ ಮನೆಗೆ ತಂದಿದೆಲ್ಲ ಸಮಸ್ಯೆ ಆಗ್ತದೆ. ಮನೆಯಲ್ಲಿ ಒಂದು ಈ ಮತ್ಸ್ಯ ಯಂತ್ರ ಸ್ಥಾಪನೆ ಮಾಡ್ಕೊಂಡಾಗ ನಿಮ್ಗೆ ಆ ಒಂದು ಸಮಸ್ಯೆ ಪರಿಹಾರ ಆಗತ್ತೆ. ಸ್ವಲ್ಪ ಏನಂದ್ರೆ ಆ ಪಾಸಿಟಿವ್ ಎನರ್ಜಿ, ಮುಳುಗುತ್ತಾ ಇರುವ ಜೀವನವನ್ನು ಎತ್ತಬೇಕಲ್ಲ, ಆ ಮುಳುಗುತ್ತಾ ಇರುವ ನಿಮ್ಮ ಜೀವನವನ್ನ ಎತ್ತತಕ್ಕಂಥ ಕೆಲಸ ಯಾರು ಮಾಡ್ತಾರೆ? ಮತ್ಸ್ಯಯಂತ್ರ ಮಾಡ್ಬೇಕು. ಆದ್ರಿಂದ ನೀವು ಮತ್ಸ್ಯಯಂತ್ರವನ್ನು ತಂದಿಡ್ಬೇಕು ಮನೆಯಲ್ಲಿ. ಸೊ ನೀವು ಮತ್ಸ್ಯಯಂತ್ರವನ್ನು ಆರ್ಡರ್ ಮಾಡ್ಕೊಳ್ಬೇಕಾದ್ರೆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂಥ ನಂಬರ್ಗೆ ನೀವು ವಾಟ್ಸಪ್ ಮಾಡಿ, ನಮಗೆ ಮತ್ಸ್ಯಯಂತ್ರ ಬೇಕಾಗಿದೆ ಅಂತ ನೀವು ಒಂದು ವಾಟ್ಸಪ್ ಮಾಡಿದ್ರೆ ನಮ್ಮಿಂದ ನಿಮಗೆ ಇದಾಗತ್ತೆ. ಆಮೇಲೆ ನೀವು ಹೆಸರನ್ನು ಬರೆಸಿದ ಮೇಲೆ ನೆಕ್ಸ್ಟ್ ಡೇ ಇಂದ ನಾವು ಯಂತ್ರ ಬರೆಯೋದು, ಅಂದ್ರೆ ಸ್ಟಾಕ್ ಮಾಡಿ ಇಟ್ಕೊಳ್ಳಲ್ಲ.
ನೀವು ನಮಗೆ ಮತ್ಸ್ಯಯಂತ್ರ ಬೇಕು ಅಂತ ಹೇಳಿದ ಮೇಲೆ, ನಿಮ್ಮದು ಎಲ್ಲ ವಿವರಗಳೆಲ್ಲ ನಮಗೆ ಸಿಕ್ಕಿದ ಮೇಲೆ ನೆಕ್ಸ್ಟ್ ಡೇ ಮಾರ್ನಿಂಗ್ ನಾವು ಯಂತ್ರವನ್ನು ನಾನು ಬರೆಯೋದು. ಅದಾದ ಮೇಲೆ ಈ ಥರ ದಿಗ್ಬಂಧನ ಮಾಡಿ ಅಲ್ಲಿಂದ ಮತ್ತೆ ಒಂಬತ್ತು ದಿನಗಳ ಕಾಲ ಪೂಜೆ. ಒಂಬತ್ತು ದಿನ ಆದ್ಮೇಲೆ ಹತ್ತನೇ ದಿನವೋ ಹನ್ನೊಂದನೇ ದಿನವೋ, ಅಂದ್ರೆ ಹತ್ತನೇ ದಿನ ಹನ್ನೊಂದನೇ ಯಾಕೆ ಹೇಳ್ತಾ ಅಂದ್ರೆ, ಈಗ ಶನಿವಾರ ಭಾನುವಾರ ಅಥವಾ ಗೌರ್ಮೆಂಟ್ ಹಾಲಿಡೇ ಬಂದ್ಬಿಟ್ರೆ ನಾವು ಹತ್ತನೇ ದಿನ ಬೆಳಗ್ಗೆನೆ ಪೋಸ್ಟಲ್ಲಿ ಕಳ್ಸೋಕ್ಕಾಗಲ್ಲ. ಸೊ ಆ ರಜೆ ಮುಗಿದ ಮೇಲೆ ಗೌರ್ಮೆಂಟ್ ಹಾಲಿಡೇ ಮುಗಿದು ಪೋಸ್ಟ್ ಆಫೀಸ್ ಓಪನ್ ಆಗಬೇಕು. ಸೊ ನಾವು ಆವಾಗ ಇಲ್ಲಿಂದ ಅದನ್ನ ನೀಟಾಗಿ ಬಬಲ್ ರ್ಯಾಪ್ ಮಾಡಿ ನೀಟಾಗಿ ಪಾರ್ಸಲ್ ಮಾಡಿ ನಿಮಗೆ ರಿಜಿಸ್ಟರ್ಡ್ ಪಾರ್ಸಲ್ ಕಳಿಸ್ತಕ್ಕಂಥದ್ದು. ಸೊ ಇಲ್ಲಿ ನೀವು ಗಮನಿಸಬೇಕು, ರಿಜಿಸ್ಟರ್ಡ್ ಪಾರ್ಸಲ್ ನಿಮಗೆ ತಲುಪಲಿಕ್ಕೆ ಒಂದು ನಾಲ್ಕೈದು ದಿವಸವೋ ಐದಾರು ದಿವಸವೋ ಆಗಬಹುದು. ಯಾಕಂದ್ರೆ ನಾವು ನಿಮ್ಗೆ ಶೇರ್ ಮಾಡ್ಬಿಡ್ತೀವಿ, ಆ ಟ್ರ್ಯಾಕಿಂಗ್ ಡೀಟೇಲ್ಸ್ ಶೇರ್ ಮಾಡ್ಬಿಡ್ತೀವಿ. ನೀವು ಎಲ್ಲಿ ಬೇಕಾದ್ರೂ ಟ್ರ್ಯಾಕ್ ಮಾಡ್ಕೊಳ್ಬೋದು, ನೀವು ಮೊಬೈಲಲ್ಲೇ ಟ್ರ್ಯಾಕ್ ಮಾಡ್ಕೋಬೋದು. ನಿಮ್ಮ ಪಾರ್ಸ, ನಿಮ್ಮ ಪ್ರಸಾದ, ನಿಮ್ಮ ಯಂತ್ರ ಎಲ್ಲಿದೆ ಅನ್ನತಕ್ಕಂಥದ್ದನ್ನ ನೀವು ಟ್ರ್ಯಾಕ್ ಮಾಡ್ಕೋಬೋದು. ಸೊ ಅದರಿಂದ ಇದು ಬಹಳ ಉತ್ತಮವಾದಂತಹ ವಿಧಾನ ಅಂತ ನನ್ನ ಅನಿಸಿಕೆ. ಆದ್ರಿಂದ ನಾವು ಟೋಟಲ್ ಆಗಿ ಒಂದು ಹದಿನೈದು ದಿವಸಗಳ ಕಾಲ ನೀವು ಕಾಲಾವಕಾಶವನ್ನು ಕೊಡಬೇಕಾಗ್ತದೆ. ಸೊ ಅದರಿಂದ ಈ ಯಂತ್ರವನ್ನ ತುಂಬಾ ಅದ್ಭುತವಾಗಿ ಕೈಯಲ್ಲಿ ರಚನೆ ಮಾಡಿ, ನಿಮ್ಮ ಹೆಸರನ್ನು ಸಂಕಲ್ಪ ಮಾಡಿ, ಒಂಬತ್ತು ದಿನ ಪೂಜೆ ಮಾಡಿ, ಹತ್ತನೇ ದಿನ ರಿಜಿಸ್ಟರ್ ಪಾರ್ಸಲ್ ಕಳಿಸುವಂಥದ್ದು. ಸೊ ಅದರಿಂದ ದಾಂಪತ್ಯ ಸಮಸ್ಯೆಗಳು, ಮನೆಯಲ್ಲಿ ಗಂಡ ಹೆಂಡತಿ ಜಗಳವೋ, ಅಥವಾ ಮನೆಯಲ್ಲಿ ಒಂದು ಸುಖ ಇಲ್ಲ, ನೆಮ್ಮದಿ ಇಲ್ಲ, ಅಥವಾ ಬಿಸ್ನೆಸ್ನಲ್ಲಿ ಅಂಗಡಿ ಇದೆ ನಿಮ್ಮದು, ಅಂಗಡಿಯಲ್ಲಿ ಒಂದು ಸರಿಯಾದ ವ್ಯಾಪಾರ ಇಲ್ಲ, ಜನಾಕರ್ಷಣೆ ಇಲ್ಲ, ಒಂಥರ ಬೇಜಾರಾಗ್ತಾ ಇದೆ, ಅಂಗಡಿನೇ ಒಂಥರ ಮೊದಲು ತುಂಬ ಚೆನ್ನಾಗಿತ್ತು, ಯಾರೇನು ಮಾಡಿದ್ರು ಒಟ್ಟೆ ನಮ್ಮ ಬಿಸ್ನೆಸ್ ಡಲ್ ಆಗೋಗಿದೆ, ಗ್ರಹಚಾರದಿಂದಾಗಿ ಸಮಸ್ಯೆ ಆಗಿದೆ, ಏನೇ ಆಗಿದೆ, ಮುಳುಗುವ ಹಡಗು ನಿಮ್ದು ಆಗ್ಬಿಟ್ರೆ ನಿಮ್ಮನ್ನು ಎತ್ತಬೇಕು ಅಂದ್ರೆ ಮತ್ಸ್ಯಾವತಾರವೇ, ಮತ್ಸ್ಯ ಯಂತ್ರವೇ. ಸೊ ಅದರಿಂದ ಈ ಮತ್ಸ್ಯ ಯಂತ್ರ ನಮ್ಮಲ್ಲಿ ಪರಿಹಾರಗಳ ವಿಚಾರ ಬಂದಾಗ ಬೇರೆ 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 ಪರಿಹಾರ ಬರುತ್ತೆ. ಅಂದ್ರೆ ಹೋಮ ಪರಿಹಾರ, ಯಂತ್ರ ಪರಿಹಾರ, ಏನು ನಿಮ್ಮ ಪೂಜೆ ಕ್ಷೇತ್ರಗಳ ದರ್ಶನ ಪರಿಹಾರ, ಹಿಂಗೆ ಬೇರೆ ಬೇರೆ ಪರಿಹಾರಗಳಿರುತ್ತೆ. ಅದರಲ್ಲಿ ಯಂತ್ರ ಪರಿಹಾರ ಯಾವಾಗಿಂದನೂ ಮೊದಲಿಂದನೂ ಇರ್ತಕ್ಕಂಥದ್ದು. ಈ ಬಿಂಬ, ದೇವತಾ ಬಿಂಬರ ಬಿಂಬದಲ್ಲಿ ಅಂದ್ರೆ ದೇವರುಗಳ ವಿಗ್ರಹಗಳನ್ನ ನಾವು ಪೂಜೆ ಮಾಡೋಕ್ಕಿಂತ ಪೂರ್ವದಲ್ಲಿ ನಾವು ಯಂತ್ರಗಳನ್ನು ಪೂಜೆ ಮಾಡ್ಕೊಂಡು ಬಂದಿರತಕ್ಕಂಥದ್ದು ಮನುಕುಲ. ನಮ್ಮ ಸನಾತನ ಧರ್ಮದಲ್ಲಿ ಮೊದಲಿಂದ ಯಂತ್ರ, ಆ ಯಂತ್ರಕ್ಕೊಂದು ಪೂಜೆ. ಯಾಕಂದ್ರೆ ಆ ದೇವತೆಗಳ ಒಂದು ವಾಸಸ್ಥಾನ ಆ ಮಂಡಲದಲ್ಲಿಯೇ ಆಗಿರ್ತದೆ. ಸೊ ಇವಾಗೂ ನೀವು ಯಾವ್ದಾದ್ರು ಒಂದು ಮನೆ ಗೃಹ ಪ್ರವೇಶ ಮಾಡ್ತೀರಾ, ಒಂದೊಂದು ಸುದರ್ಶನ ಮಾಡಿಸ್ತಾರೆ, ಏನೋ ಮಾಡಿದ್ರು ಪುರೋಹಿತರು ಬಂದು ಒಂದು ಮಂಡಲ ಬಿಡಿಸ್ತಾರೆ. ಆ ಮಂಡಲದ ಮೇಲೆ ಮುಂದೆನೋ ಆ ಕಡೆ ಈ ಕಡೆ ಕಲಶವನ್ನು ಸ್ಥಾಪನೆ ಮಾಡ್ತಾರೆ. ಸೊ ಕಲಶಕ್ಕಿನ್ನ ಪ್ರಾಧಾನ್ಯತೆ ಮಂಡಲಕ್ಕಿರುತ್ತೆ. ಯಾಕಂದ್ರೆ ಅಲ್ಲಿ ರಚನೆ ಮಾಡ್ತಕ್ಕಂಥದ್ದು ರಂಗೋಲಿ, ರಂಗೋಲಿ ಬಿಡಿಸೋದಂತಲ್ಲ, ಅದು ರಂಗೋಲಿ ಅಲ್ಲ, ಅದು ಆಕ್ಚುಲಿ ಮಂಡಲ ಅಂತೀವಿ ನಾವು ಅದನ್ನ. ಸೊ ಮಂಡಲ ಹಾಕಿ ಬಣ್ಣ, ಯಾವ್ಯಾವ ಬಣ್ಣ ಯಾವ್ಯಾವ ಕೋಣೆಗಳಲ್ಲಿ ಏನೇನು ಹಾಕಬೇಕು, ಎಲ್ಲೆಲ್ಲಿ ಯಾವ್ದ್ಯಾವ್ದು ಕೋಣೆಗಳು ಬರಬೇಕು ಅಂತ ಇರುತ್ತೆ. ಸೊ ಆ ಒಂದೊಂದು ದೇವರಿಗೆ ಒಂದೊಂದು ಯಂತ್ರ ಇರ್ತದೆ, ಒಂದೊಂದು ಬೇರೆ ಬೇರೆ. ಈಗ ನವಗ್ರಹ ಮಂಡಲ ಇದ್ದ ನವಗ್ರಹ ಯಂತ್ರ ಬೇರೆ ಇರ್ತದೆ. ಸೊ ಅದೇ ತರಹ ನಿಮಗೂ ಸಹ ಮತ್ಸ್ಯ ಯಂತ್ರ ಇದೇ ತರ ಕೋಣಗಳನ್ನ ಈ ಸಂಪೂರ್ಣವಾಗಿ ಈ ಮತ್ಸ್ಯ ಯಂತ್ರದಲ್ಲಿ ನೋಡಿ ನೀಟಾಗಿ ನಿಮಗೆ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಸಪ್ತ ಕೋಣಗಳು, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು, ಏಳು ಕೋಣಗಳು, ಏನು ವೃತ್ತ, ಅದರೊಳಗಡೆ ಬೀಜಾಕ್ಷರ ಮಂತ್ರಗಳು, ಅದಕ್ಕೆ ಚತುರ್ದ್ವಾರಗಳು, ಪೂರ್ವಕ್ಕೆ ಇಂದ್ರ ಅಧಿಪತಿ, ಇಂದ್ರ ಅಗ್ನಿ ಯಮ ನೃತ್ಯ ವರುಣವಾಯು ಸೋಮೇಶಾನ ಇತ್ಯಾದಿ ಅಷ್ಟದಿಕ್ಪಾಲಕ ದೇವತೆಗಳಿಂದ ಹಿಡಿದು ಸಂಪೂರ್ಣವಾಗಿ ಈ ಯಂತ್ರವನ್ನ ರಚನೆ ಮಾಡಿ ಅದಕ್ಕೆ ಏನು ಬೇಕೋ ಅದನ್ನು ಪೂಜೆ ಮಾಡಬೇಕಾಗ್ತದೆ ಒಂಬತ್ತು ದಿನಗಳ. ಆ ಒಂಬತ್ತು ದಿನಗಳ ಕಾಲ ಪೂಜೆಯನ್ನು ಬಹಳ ಜನ ಹೇಳ್ತಾರೆ, ನಮ್ಗೆ ಬೇಗ ಬೇಕು ಬೇಗ ಕೊಟ್ಬಿಡಿ, ನಾನು ಹಂಗೆ ತಗೋಬೇಡಿ ಅಂತ ಹೇಳ್ತೀನಿ. ನಾನು ಕೊಡೋಕೆ ನಮ್ಗೇನಿಲ್ಲ, ಬಟ್ ಹಂಗೆ ತಗೋಬೇಡಿ. ಒಂಬತ್ತು ದಿನಗಳ ಕಾಲ ಪೂಜೆ ಆಗಲಿ, ಅದು ಎನರ್ಜೈಸ್ ಆಗಲಿ. ಯಾಕಂದ್ರೆ ನಿಮ್ಮ ಕೈಯಲ್ಲಿ ಸಿಕ್ಕಿದ ಮೇಲೆ ನೀವೇನೋ ವಿಶೇಷ ಪೂಜೆ ಮಾಡಬೇಕಾದ ಅವಶ್ಯಕತೆ ಇರಲ್ಲ. ನೀವು ಅದ್ರ ಮುಂದೆ ಒಂದು ಇದನ್ನ ಈ ಒಂದು ಯಂತ್ರವನ್ನ ನೀವು ದೇವ್ರ ಮನೇಲಿ ಇಟ್ಬಿಟ್ಟು ಅದ್ರ ಮುಂದೆ ಒಂದು ದೀಪನೋ ಎರಡು ಹೂವು ಅಕ್ಷತೆನೋ ಹಾಕಿ ನಮಸ್ಕಾರ ಮಾಡ್ಕೊಂಡ್ರು ಸಾಕು. ಇಲ್ಲ ಎಲ್ಲರೂ ಮುಟ್ಬಿಡ್ತಾರೆ ಅನ್ಸುತ್ತಾ, ಸ್ವಲ್ಪ ಎತ್ತರದ ಜಾಗದಲ್ಲಿ ನೀವು ಒಂದು ಮೊಳೆ ಹೊಡೆದ್ಬಿಟ್ಟು ಆ ಮೊಳೆಗೆ ಅದನ್ನ ನೇತು ಹಾಕ್ಬಿಟ್ರು ಆಗುತ್ತೆ. ಉತ್ತರಾಭಿಮುಖವಾಗಿಯೋ ಪೂರ್ವಾಭಿಮುಖವಾಗಿಯೋ ಪಶ್ಚಿಮಾಭಿಮುಖವಾಗಿಯೋ ದಕ್ಷಿಣ ಬಿಟ್ಟು ಮತ್ತೆ ಯಾವ ಬೇಕಾದ್ರೂ ಮುಖಾಭಿಮುಖವಾಗಿ ನೀವು ಇದನ್ನ ಯಂತ್ರವನ್ನು ನೇತಾಕ್ಬಿಡ್ಬೋದು. ಈಸಿ ಟಾಸ್ಕ್, ಮತ್ತೆ ಇನ್ನೇನು ಮಾಡೋ ಅವಶ್ಯಕತೆ ಇಲ್ಲ. ಎರಡು ಅಕ್ಷತೆ ಹಾಕಿ ನಮಸ್ಕಾರ ಮಾಡಿಕೊಂಡ್ರು ಸಾಕು. ನಿಮಗೆ ಏನು ಪ್ರ ಪ್ರಭಾವ ಬೇಕು ಅದನ್ನು ಪ್ರಾರ್ಥನೆ ಮಾಡಿಕೊಂಡು ಈ ಯಂತ್ರವನ್ನು ಮನೆಯಲ್ಲಿ ಸ್ಥಾಪನೆ ಮಾಡ್ಕೊಳ್ತಕ್ಕಂಥದ್ದು. ಸೊ ಅದರಿಂದ ನೀವು ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಹೇಳ್ತೀನಿ, ಮತ್ಸ್ಯ ಯಂತ್ರ ಈ ಒಂದು ಸ್ಕ್ರೀನ್ ಮೇಲೆ ನಿಮಗೆ ಕಾಣಿಸ್ತಿರೋಂಥ ನಂಬರ್ಗೆ ನೀವು ವಾಟ್ಸಪ್ ಮಾಡಿ, ನಮಗೆ ಮತ್ಸ್ಯ ಯಂತ್ರ ಬೇಕಾಗಿದೆ ಅಂತ. ಸೊ ನಾವು ಆ ಮತ್ಸ್ಯ ಯಂತ್ರವನ್ನು ನಾನು ರಚನೆ ಮಾಡಿ ಅದನ್ನು ನಿಮ್ಮ ಒಂಬತ್ತು ದಿನಗಳ ಕಾಲ ಪೂಜೆ ಮಾಡಿ ಅದು ನಿಮಗೆ ರಿಜಿಸ್ಟರ್ಡ್ ಪಾರ್ಸಲ್ ಇಂಡಿಯನ್ ಪೋಸ್ಟ್ ಏನಿದೆ ಅದ್ರಲ್ಲಿ ಕಳಿಸುವಂಥದ್ದು. ಸೊ ಟೋಟಲ್ ಆಗಿ ಒಂದು ಹದಿನೈದು ಹದಿನಾರು ದಿವಸ ಮೇಲೆ ಬೇಕಾಗತ್ತೆ. ಸಂಯಮ ಬೇಕು, ಅದರ ತಾಳ್ಮೆ ಬೇಕು. ನಿಮಗೆ ಇವಾಗ ಏನೋ ನಮ್ಮ ಆನ್ಲೈನಲ್ಲಿ ಶಾಪಿಂಗ್ ಮಾಡ್ದಂಗೆ ಇದು ಆನ್ಲೈನ್ ಶಾಪಿಂಗ್ ಥರ ಅಲ್ಲ. ಇದು ಒಂದು ಭಕ್ತಿ ಭಾವ, ಒಂದು ಶ್ರದ್ಧಾ ಭಕ್ತಿಯಿಂದ ಒಂದು ಕಾರ್ಯವನ್ನ, ಒಂದು ಸಂಕಲ್ಪವನ್ನು ಇಟ್ಕೊಂಡು, ಮಹಾನ್ ಒಂದು ಸಂಕಲ್ಪವನ್ನು ಇಟ್ಕೊಂಡು ನಿಮ್ಮ ಉದ್ಧಾರವಾಗಬೇಕು, ಜೀವನ ಉದ್ಧಾರವಾಗಬೇಕು, ಕಷ್ಟಗಳಿಂದ ನೀವು ಹೊರಬರಬೇಕು, ಸುಖವಾಗಿರಬೇಕು ಅನ್ನುವಂಥ ಕೆಲವಿಷ್ಟು ಆಸೆ ಆಕಾಂಕ್ಷೆಗಳನ್ನ ಇಟ್ಟುಕೊಂಡು ಈ ಒಂದು ಮಹತ್ ಕಾರ್ಯವನ್ನ ಮಾಡ್ತಾ ಇರ್ತಕ್ಕಂಥದ್ದು. ಒಂಬತ್ತು ದಿನಗಳ ಕಾಲ, ನವ ದಿನಗಳ ಕಾಲ, ಒಂಬತ್ತು ದಿನಗಳ ಕಾಲ ನಾವು ನಿತ್ಯ ಮತ್ಸ್ಯಯಂತ್ರದ ಒಂದು ಅಭಿಮಂತ್ರಣೆ ಪೂಜೆ ಇದೆಯಲ್ಲ, ಇದು ಎಂಥ ಪವರ್ ಬರುತ್ತದೆ ಅಂದ್ರೆ ಈ ಯಂತ್ರಗಳನ್ನ ಶಾಸ್ತ್ರೋಕ್ತವಾಗಿ ಕೈಯಲ್ಲಿ ರಚನೆ ಮಾಡಿದೆ, ಅದು ಮಿಷನ್ ಪ್ರಿಂಟೆಡ್ ಅಲ್ಲ. ನಾವು ಮಿಷನ್ ಪ್ರಿಂಟೆಡ್ ಯಂತ್ರಗಳನ್ನ ಹಾಕಿಕೊಡ್ತಾ ಇಲ್ಲ, ಕೈಯಲ್ಲಿ ಯಂತ್ರವನ್ನ ರಚನೆ ಮಾಡಿ ಅದನ್ನ ಪೂಜೆ ಮಾಡಿ ನಿಮಗೆ ಕಳಿಸ್ಕೊಡ್ತಾ ಇರ್ತಕ್ಕಂಥದ್ದಾದ್ರಿಂದ ಈ ವ್ಯತ್ಯಾಸವನ್ನ ನೀವು ಅರ್ಥ ಮಾಡ್ಕೊಳ್ಬೇಕು. ಏನು ವ್ಯತ್ಯಾಸ ಇದೆ ನೀವು ಇದನ್ನ ಅರ್ಥ ಮಾಡ್ಕೊಂಡು ಆ ಯಂತ್ರವನ್ನ ನಾವು ಕೈಯಲ್ಲಿ ರಚನೆ ಮಾಡಿ ನಿಮಗೆ ಕೊಟ್ಟಾಗ, ಅದನ್ನ ದಿಗ್ಬಂಧನ ಮಾಡಿ ನಿಮಗೆ ಕೊಟ್ಟಾಗ ಆವಾಗ ನಿಮ್ಗೆ ಅದರ ಪವರ್ ಗೊತ್ತಾಗತ್ತೆ. ಸೊ ಅದನ್ನು ಸ್ಥಾಪನೆ ಮಾಡಿಕೊಂಡು ಭಕ್ತಿ ಶ್ರದ್ಧೆ. ಯಾಕೆ ಯಾಕೆ ನೋಡಿ, ಈಗ ಹೋಮ ಹವನ ಯಜ್ಞ ಯಾಗಾದಿಗಳು ಸಾವಿರಾರು ರೂಪಾಯಿ, ಓ ಅದಕ್ಕೊಂದು ಇಪ್ಪತ್ತೈದು ಸಾವಿರ, ಇದಕ್ಕೊಂದು ಮೂವತ್ತು ಸಾವಿರ, ಅದಕ್ಕೊಂದು ಐವತ್ತು ಸಾವಿರ, ಅದಕ್ಕೊಂದು ಲಕ್ಷ ಮಾಡೋಕ್ಕಾಗ್ತಿಲ್ಲ ಯಾರು ಕೇಳು. ಇಲ್ಲ ನಮ್ಮ ಕೈಲಿ ದುಡ್ಡಿಲ್ಲ, ಆದ್ರೂ ದೇವಸ್ಥಾನಕ್ಕೆ ಹೋಗಿ ಬರ್ಬೇಕು ಅಂದ್ರೆ, ದೊಡ್ಡ ದೊಡ್ಡ ಕ್ಷೇತ್ರಗಳಿಗೆ ಹೋಗಿ ಬರ್ಬೇಕು ಅಂದ್ರೆ ನೀವು ಹೊರಟ್ರೆ ಸಾಕು, ಹತ್ತು ಸಾವಿರ ಹದಿನೈದು ಸಾವಿರ ಖರ್ಚು ಬಂದ್ಬಿಡುತ್ತೆ. ಸೊ ಇವಾಗ ಎಲ್ಲೇ ಹೋಗ್ಬೇಕು ಅಂದ್ರೆ ದುಡ್ಡು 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 ತುಂಬಾ ಖರ್ಚು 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 ಖರ್ಚು. ಮಾಡ್ಲಿಕ್ಕಾದ್ರು ದುಡ್ಡು ಬೇಕಲ್ಲ, ಅಲ್ಲಿ ಅದನ್ನ ಮಾಡ್ಲಿಕ್ಕಾದ್ರು ಒಂದಿಷ್ಟು ದುಡ್ಡು ಬೇಕಲ್ಲ.
ಸೊ ಅದೇನಾಗ್ಬಿಡುತ್ತೆ, ಬುಡದಲ್ಲೇ ಇಲ್ದಂಗೆ ಆಗ್ಬಿಡುತ್ತೆ ಅದು. ಸೊ ಅದರಿಂದ ಒಂದು ಸಿಂಪಲ್ ಆಗಿ ಮನೆಯಲ್ಲಿ ಒಂದು ಯಂತ್ರವನ್ನು ಸ್ಥಾಪನೆ ಮಾಡಿಕೊಂಡು, ಈ ಸುಲಭವಾಗಿ ಸುಲಭ ಮನೆಯಲ್ಲಿ ಒಂದು ಯಂತ್ರ ಸ್ಥಾಪನೆ ಮಾಡ್ಕೊಂಡು ಆ ಯಂತ್ರಕ್ಕೊಂದು ಪೂಜೆ ಮಾಡ್ಕೊಂಡು ನಿಧಾನಕ್ಕೆ ಜೀವನದಲ್ಲಿ ಮೇಲೆ ಬಂದ್ಮೇಲೆ ಆ ಚಿಕ್ಕ ಪುಟ್ಟ ಸಮಸ್ಯೆಗಳೆಲ್ಲ ಪರಿಹಾರ ಆಗಿ, ಸರಿಯಪ್ಪ ಇನ್ನು ನಂಗೆ ಶಕ್ತಿ ಬಂತು ಅಂತಂದ್ಮೇಲೆ ದೊಡ್ಡ ದೊಡ್ಡ ಸಮಸ್ಯೆಗಳಿಗೆ ನೀವು ಹೋಮ ಮಾಡಬೇಕು, ಉಂಗುರ ಹಾಕೋಬೇಕು, ಕ್ಷೇತ್ರ ದರ್ಶನ ಮಾಡಬೇಕು, ಹೋಗ್ಲಿ. ಕೆಲವ್ರಿಗೆ ಅದಕ್ಕೂ ಇಲ್ದಂಗೆ ಕಷ್ಟಪಟ್ಟಂಗಿರುತ್ತೆ. ಆಮೇಲೆ ಕೆಲವರಿಗೆ ಪರ್ಯಾಯವಾಗಿ ಇನ್ನೂ ಒಂದು ಏನಾದ್ರು ಒಂದು ಒಂದು ಪರಿಹಾರ ಬೇಕಾಗುತ್ತೆ ಅಂಥವ್ರಿಗೆಲ್ಲ ಯಂತ್ರ ಪರಿಹಾರ ಬಹಳ ಅದ್ಭುತವಾದಂಥ ಪರಿಹಾರವಾಗಿರುತ್ತೆ. ಸೊ ಅದರಿಂದ ಸೀದಾ ಸಿಂಪಲ್ ಆಗಿ ನೀವು ನಿಮ್ಮ ಡೀಟೇಲ್ಸ್ ಕೊಟ್ಬಿಟ್ರೆ ಆಯ್ತು. ಸೊ ಆರೋಗ್ಯ ಬಾಧೆ ಇರಲಿ, ದಾಂಪತ್ಯ ಸಮಸ್ಯೆಗಳಿರಲಿ, ವಿವಾಹದ ಸಮಸ್ಯೆಗಳಿರಲಿ, ಅಥವಾ ದೃಷ್ಟಿ ಸಮಸ್ಯೆಗಳಿರಲಿ, ವಾಸ್ತು ದೋಷಗಳಿರಲಿ, ಅಂದರೆ ಹಲವಾರು ಸಮಸ್ಯೆಗಳಿಗೆ ಒಂದು ಪರಿಹಾರ ಬೇಕು ಅಂದರೆ ಮತ್ಸ್ಯಯಂತ್ರ. ಅದನ್ನು ಹೊರತುಪಡಿಸಿ ಸಪ್ರೇಟ್ ಸಪ್ರೇಟಾಗಿ ನಮ್ಗೆ ಇದನ್ನೇ ಬೇಕು ಅಂದ್ರೆ ನಮ್ಮಲ್ಲಿ ಹಲವಾರು ಯಂತ್ರಗಳು ಬರ್ಕೊಡ್ತೇವೆ. ನಾವು ವಾಸ್ತು ಯಂತ್ರ ಸಿದ್ಧ ಮಾಡಿ ಕೊಡ್ತೇವೆ, ಮೃತ್ಯುಂಜಯ ಯಂತ್ರ ಸಿದ್ಧ ಮಾಡಿ ಕೊಡ್ತೇವೆ, ಆಮೇಲೆ ಜನಾಕರ್ಷಣೆ ಯಂತ್ರ ಮಾಡಿ ಕೊಡ್ತೇವೆ, ಆಮೇಲೆ ಬಹಳಷ್ಟು ಯಂತ್ರಗಳು ನಮ್ಮಲ್ಲಿದೆ. ಸೊ ಬೇರೆ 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 ರೀತಿಯಾದ ಯಂತ್ರಗಳಿದೆ. ಸೊ ಅದರಿಂದ ನಿಮಗೆ ಯಾವ ಯಂತ್ರ ಬೇಕೋ ಅದನ್ನು ಕೇಳ್ಕೋಬೋದು. ಅಥವಾ ಈ ಒಂದು ಮ ಏನು ಮತ್ಸ್ಯ ಯಂತ್ರವನ್ನ, ಯಾಕಂದ್ರೆ ಹಲವಾರು ಸಮಸ್ಯೆಗಳಿಗೆ ಒಂದೇ ಪರಿಹಾರ ಹೇಳಿರೋದ್ರಿಂದ ಮತ್ಸ್ಯ ಯಂತ್ರವನ್ನ ನೀವು ಖಂಡಿತವಾಗಿ ಆರ್ಡರ್ ಮಾಡ್ಕೊಳ್ಬಹುದು. ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರ್ತಕ್ಕಂಥ ನಂಬರ್ಗೆ ನೀವು ನೀವು ವಿವರಗಳನ್ನು ಕಳಿಸ್ಕೋಬೇಕಾಗತ್ತೆ. ನನಗೆ ಈ ಮತ್ಸ್ಯ ಯಂತ್ರದ ಅವಶ್ಯಕತೆ ಇದೆ, ನಂಗೆ ಬೇಕು ಇದು ಅಂತ ನೀವು ಕರೆ ಮಾಡ್ಬೋದು, ವಾಟ್ಸಪ್ ಮಾಡ್ಬೋದು. ಬಟ್ ಕರೆಗಿನ್ನ ವಾಟ್ಸಪ್ ಮಾಡಿಕೊಂಡ್ರೆ ತುಂಬ ಅನುಕೂಲ ಅನ್ನುವಂಥದ್ದು ನನ್ನ ಉದ್ದೇಶ. ಅದರಿಂದ ಈ ಯಂತ್ರಗಳ ವಿಚಾರವಾಗಿ ಸ್ಪಷ್ಟವಾಗಿ ನೀವು ಅರ್ಥ ಮಾಡ್ಕೊಳ್ಬೇಕು.